ಲೋಕಲ್ ಫೋಕಸ್ಗೆ ಸ್ವಾಗತ. ನಾನ್ ಸವಿತಾ ಆಕಾಂಕ್ಷ. ಚರಂಡಿ ಕಾಮಗಾರಿ ಅರ್ಧಕ್ಕೆ ನಿಂತು ಹೋಗಿದೆ. ಇದರಿಂದಾಗಿ ಅನೈರ್ಮಲ್ಯ ತಾಂಡವ ಆಡ್ತಾ ಇದೆ. ಟಿ ನರಸೀಪುರ ಪಟ್ಟಣದ ಹಳೆ ಮಾರುಕಟ್ಟೆಯ ರಸ್ತೆಯ ಸ್ಥಿತಿ ಇದಾಗಿದೆ. ಚರಂಡಿ ಕಾಮಗಾರಿ ಅರ್ಧಕ್ಕೆ ನಿಂತಿರುವ ಕಾರಣಕ್ಕಾಗಿ ಅನೈರ್ಮಲ್ಯ ತಾಂಡವ ಆಡ್ತಾ ಇದೆ. ಅರ್ಧಕ್ಕೆ ನಿಂತಹ ಚರಂಡಿ ಕಾಮಗಾರಿಯಿಂದ ಅನೈರ್ಮಲ್ಯ ತಾಂಡವ ಆಡ್ತಾ ಇದೆ. ಟಿ ನರಸೀಪುರ ಪಟ್ಟಣದ ಹಳೆ ಮಾರುಕಟ್ಟೆಯ ರಸ್ತೆಯ ಸ್ಥಿತಿ ಇದು. ಪೂರ್ಣಗೊಳ್ಳದ ಚರಂಡಿ ಕಾಮಗಾರಿ, ಕೊಳಚೆ ನೀರು ಸಂಗ್ರಹವಾಗಿದೆ. ಚರಂಡಿ ಕಾಮಗಾರಿ ಪೂರ್ಣಗೊಂಡಿಲ್ಲ, ಹೀಗಾಗಿ ಕೊಳಚೆ ನೀರು ಸಂಗ್ರಹ ಆಗಿದೆ. ಆರು ತಿಂಗಳಿಂದ ಅಧಿಕಾರಿಗಳ ಗಮನಕ್ಕೆ ತಂದ್ರು ಕೂಡ ಯಾವುದೇ ರೀತಿ ಪ್ರಯೋಜನವಾಗ್ತಾ ಇಲ್ಲ. ಸಾಂಕ್ರಾಮಿಕ ರೋಗಗಳ ಭೀತಿಯಲ್ಲಿ ವರ್ತಕರು ಮತ್ತು ವ್ಯಾಪಾರಸ್ಥರಿದ್ದಾರೆ. ಚರಂಡಿ ಕಾಮಗಾರಿ ಪೂರ್ಣಗೊಂಡಿಲ್ಲ, ಹೀಗಾಗಿ ಜನರು ಸಹ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮಳೆ ಬಂದಾಗ ಅಂಗಡಿಗೆ ಚರಂಡಿ ನೀರು ನುಗ್ತಾ ಇದೆ. ಕಾಮಗಾರಿಯನ್ನ ಪೂರ್ಣಗೊಳಿಸುವಂತೆ ವರ್ತಕರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಅರ್ಧಕ್ಕೆ ನಿಂತಹ ಚರಂಡಿ ಕಾಮಗಾರಿ ಅನೈರ್ಮಲ್ಯ ತಾಂಡವ ಆಡ್ತಾ ಇದೆ. ಟಿ ನರಸೀಪುರ ಪಟ್ಟಣದ ಹಳೆ ಮಾರುಕಟ್ಟೆಯ ರಸ್ತೆಯ ಸ್ಥಿತಿ ದೃಶ್ಯದಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು. ಚರಂಡಿ ಕಾಮಗಾರಿ ಪೂರ್ಣಗೊಂಡಿಲ್ಲ, ಹೀಗಾಗಿ ನಿಂತಲ್ಲೇ ನಿಂತಿದೆ ಕೊಳಚೆ ನೀರು. ಇದರಿಂದಾಗಿ ಸಾಂಕ್ರಾಮಿಕ ರೋಗ ಹರಡುವಂತಹ ಭೀತಿಯಲ್ಲಿ ವರ್ತಕರು ಮತ್ತು ವ್ಯಾಪಾರಸ್ಥರಿದ್ದಾರೆ. ಅನೈರ್ಮಲ್ಯ ತಾಂಡವ ಆಡ್ತಾ ಇದೆ. ಆರು ತಿಂಗಳಿಂದ ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಸಹ ಯಾವುದೇ ರೀತಿ ಒಂದು ಪ್ರಯೋಜನ ಆಗ್ತಾ ಇಲ್ಲ. ಅಧಿಕಾರಿಗಳು ಸಹ ನಿರ್ಲಕ್ಷ್ಯತನವನ್ನ ತೋರ್ತಾ ಇದ್ದಾರೆ. ಅಶುಚಿತ್ವ ತಾಂಡವ ಆಡ್ತಾ ಇದೆ. ಮಳೆ ಬಂದಂತಹ ಸಂದರ್ಭದಲ್ಲಿ ಕೊಳಚೆ ನೀರು, ಮಳೆ ನೀರು ಎರಡೂ ಸಹ ಮಿಕ್ಸ್ ಆಗಿ ಅಲ್ಲಿರುವಂತಹ ಅಂಗಡಿಗಳಿಗೆ ನುಗ್ತಾ ಇದೆ. ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಸಹ ಕಾಮಗಾರಿ ಪೂರ್ಣಗೊಳ್ತಾ ಇಲ್ಲ. ಅರ್ಧಕ್ಕೆ ನಿಂತಹ ಚರಂಡಿ ಕಾಮಗಾರಿಯಿಂದಾಗಿ ಅನೈರ್ಮಲ್ಯ ತಾಂಡವ ಆಡ್ತಾ ಇದೆ. ಇದು ಟಿ ನರಸೀಪುರ ಪಟ್ಟಣದ ಹಳೆ ಮಾರುಕಟ್ಟೆ ರಸ್ತೆಯ ದುಸ್ಥಿತಿ ಇದಾಗಿರುವಂತದ್ದು. ಚರಂಡಿ ಪೂರ್ಣಗೊಳಿಸುವಂತೆ ಈಗ ಚರಂಡಿ ಕಾಮಗಾರಿ ಏನಿದೆ ಅದನ್ನ ಪೂರ್ಣಗೊಳಿಸಿ ಅಂತೇಳಿ ಈಗ ಜನರು ಸಹ ಆಗ್ರಹಿಸ್ತಾ ಇದ್ದಾರೆ. ಆರು ತಿಂಗಳಿಂದ ಅಧಿಕಾರಿಗಳ ಗಮನಕ್ಕೆ ತಂದ್ರು ಸಹ ಯಾವುದೇ ರೀತಿ ಪ್ರಯೋಜನವಾಗ್ತಾ ಇಲ್ಲ. ಸಾಂಕ್ರಾಮಿಕ ರೋಗಗಳ ಭೀತಿಯಲ್ಲಿ ವರ್ತಕರು ಮತ್ತು ವ್ಯಾಪಾರಸ್ಥರು ಇನ್ನು ಪೂರ್ಣಗೊಳ್ಳದಂತಹ ಚರಂಡಿ ಕಾಮಗಾರಿ ವಿರುದ್ಧ ಜನರು ಸಹ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತೊಂದು ಕಡೆ ಮಳೆ ಬಂದಂತಹ ಸಂದರ್ಭದಲ್ಲಿ ಅಂಗಡಿಗಳಿಗೆ ಚರಂಡಿ ನೀರು ನುಗ್ಗುತ್ತಾ ಇದೆ, ಕಾಮಗಾರಿಯನ್ನ ಪೂರ್ಣಗೊಳಿಸಿ ಅಂತೇಳಿ ವರ್ತಕರು ಸಹ ಮನವಿಯನ್ನ ಮಾಡ್ತಾ ಇರುವಂತದ್ದು. ಅರ್ಧಕ್ಕೆ ನಿಂತಹ ಚರಂಡಿ ಕಾಮಗಾರಿ ಇದರಿಂದಾಗಿ ಅನೈರ್ಮಲ್ಯ ತಾಂಡವ ಆಡ್ತಾ ಇದೆ. ದೃಶ್ಯದಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಅಲ್ಲಿ ಒಂದ್ ಕಡೆ ಸ್ವಚ್ಛತೆ ಇಲ್ಲ, ಮತ್ತೊಂದು ಕಡೆ ಚರಂಡಿಯಲ್ಲಿ ಕೊಳಚೆ ನೀರು ನಿಂತಲ್ಲೇ ನಿಂತಿದೆ. ಇದರಿಂದಾಗಿ ಒಂದ್ ಕಡೆ ಅಂದ್ರೆ ಸ್ಮೆಲ್ ಬರ್ತಾ ಇದೆ, ಮತ್ತೊಂದು ಕಡೆ ಆ ಈ ಒಂದು ಸ್ಥಳದಲ್ಲಿ ಓಡಾಡೋದಕ್ಕೂ ಕೂಡ ಕಷ್ಟ ಆಗ್ತಾ ಇದೆ ವ್ಯಾಪಾರಸ್ಥರಿಗೆ. ಇನ್ನು ಮಳೆ ಬಂದಂತಹ ಸಂದರ್ಭದಲ್ಲೂ ಸಹ ಈ ನಿಂತಿರುವಂತಹ ಕೊಳಚೆ ನೀರಿಗೆನೆ ಮಳೆ ನೀರು ಸಹ ಸೇರಿಕೊಂಡು ಅಂಗಡಿಗಳಿಗೆ ನುಗ್ಗುತ್ತಾ ಇದೆ. ಇದರಿಂದಾಗಿ ಸಾಕಷ್ಟು ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ. ಹೀಗಾಗಿ ಸೂಕ್ತವಾದಂತಹ ಕ್ರಮ ಕೈಗೊಳ್ಳುವಂತೆ ಈಗ ವರ್ತಕರು ಹಾಗೂ ವ್ಯಾಪಾರಸ್ಥರು ಮನವಿಯನ್ನ ಮಾಡ್ತಾ ಇದ್ದಾರೆ.
ಎಸ್, ಟಿ ನರಸೀಪುರ ಪಟ್ಟಣದ ಮುಖ್ಯ ರಸ್ತೆಯಲ್ಲಿರುವಂತಹ ಒಂದು ಮಾರುಕಟ್ಟೆ ಏನಿದೆ ಅಲ್ಲಿ ಚರಂಡಿ ಕಾಮಗಾರಿ ಅರ್ಧಕ್ಕೆ ನಿಂತು ಹೋಗಿದೆ. ಹೀಗಾಗಿ ಟಿ ನರಸೀಪುರ ಪಟ್ಟಣದ ಹಳೆ ಮಾರುಕಟ್ಟೆ ರಸ್ತೆಯಲ್ಲಿ ಅವ್ಯವಸ್ಥೆ ತಾಂಡವ ಆಡ್ತಾ ಇದೆ. ಚರಂಡಿ ಕಾಮಗಾರಿ ಪೂರ್ಣಗೊಂಡಿಲ್ಲ. ಹೀಗಾಗಿ ಸಾಕಷ್ಟು ಸಮಸ್ಯೆಯನ್ನ ವ್ಯಾಪಾರಸ್ಥರು ಮತ್ತು ವರ್ತಕರು ಅನುಭವಿಸ್ತಾ ಇದ್ದಾರೆ. ಜೊತೆಗೆ ಸಾಂಕ್ರಾಮಿಕ ರೋಗಗಳ ಹರಡುವಂತಹ ಭೀತಿಯಲ್ಲೂ ಸಹ ವ್ಯಾಪಾರಸ್ಥರು ಮತ್ತು ವರ್ತಕರು ಇರುವಂತದ್ದು. ಚರಂಡಿ ಕಾಮಗಾರಿ ಪೂರ್ಣಗೊಂಡಿಲ್ಲ, ಹೀಗಾಗಿ ನಿಂತಲ್ಲೇ ನಿಂತಿದೆ ಕೊಳಚೆ ನೀರು. ದೃಶ್ಯದಲ್ಲೂ ಸಹ ನೀವು ನೋಡ್ತಾ ಇರ್ಬೋದು, ಅಲ್ಲಿ ಕೊಳಚೆ ನೀರಿನ ಜೊತೆಗೆ ಆ ಕೆಲವೊಂದು ಅಂದ್ರೆ ಅಶುಚಿತ್ವ ತಾಂಡವ ಆಡ್ತಾ ಇದೆ. ಕೆಲವೊಂದು ಕಸ ಕಡ್ಡಿ ಪ್ಲಾಸ್ಟಿಕ್ ಸೇರಿದಂತೆ ಎಲ್ಲವೂ ಸಹ ಅಲ್ಲೇ ಸ್ಟೋರೇಜ್ ಆಗಿರೋದ್ರಿಂದ ಒಂದ್ ಕಡೆ ಮತ್ತೊಂದ್ ಕಡೆ ಚರಂಡಿ ಕಾಮಗಾರಿ ಪೂರ್ಣಗೊಂಡಿಲ್ಲ. ಹೀಗಾಗಿ ನಿಂತಲ್ಲೇ ನಿಂತಿರೋದ್ರಿಂದ ಸಾಂಕ್ರಾಮಿಕ ರೋಗಗಳು ಹರಡುವಂತಹ ಭೀತಿಯಲ್ಲಿ ವ್ಯಾಪಾರಸ್ಥರು ಮತ್ತು ವರ್ತಕರು ಇರುವಂತದ್ದೇ. ಈಗಾಗಲೇ ಸಾಕಷ್ಟು ಬಾರಿ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ, ಆದ್ರೆ ಯಾವುದೇ ರೀತಿ ಪ್ರಯೋಜನವಾಗಿಲ್ಲ, ಯಾವುದೇ ರೀತಿ ಕ್ರಮವನ್ನು ಸಹ ಅಧಿಕಾರಿಗಳು ಕೈಗೊಂಡಿಲ್ಲ ಅಂತೇಳಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ವರ್ತಕರು ಹಾಗೂ ವ್ಯಾಪಾರಸ್ಥರು. ಅಲ್ಲದೆ ಕೂಡಲೇ ಅರ್ಧಕ್ಕೆ ನಿಂತಿರುವಂತಹ ಕಾಮಗಾರಿಯನ್ನ ಪೂರ್ಣಗೊಳಿಸಿ ಅಂತೇಳಿ ಒತ್ತಾಯ ಸಹ ಮಾಡ್ತಾ ಇರುವಂತದ್ದು. ಟಿ ನರಸೀಪುರ ಪಟ್ಟಣದ ಮಾರುಕಟ್ಟೆ ರಸ್ತೆ ಏನಿದೆ ಅಲ್ಲಿ ಮಾರುಕಟ್ಟೆಯಲ್ಲಿ ಈ ರೀತಿ ಅರ್ಧಕ್ಕೆ ಚರಂಡಿ ಕಾಮಗಾರಿ ನಿಂತು ಹೋಗಿರೋದ್ರಿಂದ ಸಾಂಕ್ರಾಮಿಕ ರೋಗ ಹರಡುವಂತಹ ಭೀತಿಯಲ್ಲಿ ಇದ್ದಾರೆ. ಯಾಕಂತ ಹೇಳಿದ್ರೆ ಕೊಳಚೆ ನೀರು ನಿಂತಲ್ಲೇ ನಿಂತಿದೆ ಚರಂಡಿಯಲ್ಲಿ. ಹೀಗಾಗಿ ಸಾಂಕ್ರಾಮಿಕ ರೋಗಗಳ ಹರಡುವಂತಹ ಭೀತಿ ಒಂದ್ ಕಡೆ ಆದ್ರೆ ಮತ್ತೊಂದು ಕಡೆ ಮಳೆ ಬಂದಂತಹ ಸಂದರ್ಭದಲ್ಲೂ ಸಹ ಮಳೆ ನೀರು ಹಾಗೂ ಕೊಳಚೆ ನೀರು ಎರಡೂ ಮಿಕ್ಸ್ ಆಗಿ ಅಂಗಡಿಗಳಿಗೆ ನುಗ್ಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ವರದಿಗಾರರಾಗಿರುವಂತಹ ಮಹದೇವ ಸ್ವಾಮಿ ನನ್ನೊಟ್ಟಿಗಿದ್ದಾರೆ. ಎಸ್ ಮಹದೇವ ಸ್ವಾಮಿ, ಎಷ್ಟು ತಿಂಗಳಿಂದ ಈ ರೀತಿಯ ಸಮಸ್ಯೆನ ವರ್ತಕರು ವ್ಯಾಪಾರಸ್ಥರು ಅನುಭವಿಸ್ತಾ ಇದ್ದಾರೆ? ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರಾ ಅಥವಾ ಅಧಿಕಾರಿಗಳು ಗೊತ್ತಿದ್ರು ಸಹ ಗೊತ್ತಿಲ್ಲದ ರೀತಿ ವರ್ತನೆ ಮಾಡ್ತಾ ಇದ್ದಾರಾ, ಹೇಗೆ?
ಹೌದು ಆಕಾಂಕ್ಷ, ಇವತ್ತು ಆರು ತಿಂಗಳ ಹಿಂದೆನೆ ಈ ಕಾಮಗಾರಿ ಪ್ರಾರಂಭ ಆಗಿರುತ್ತದೆ. ಆರು ತಿಂಗಳ ಹಿಂದೆನೆ ಕಾಮಗಾರಿ ಪ್ರಾರಂಭ ಆಗಿ ಪೂರ್ಣ ಆಗಿರೋದಿಲ್ಲ. ಈ ಈ ಹಳೆ ಮಾರುಕಟ್ಟೆ ಪಕ್ಕದ ರಸ್ತೆಯಲ್ಲೇ ಹಳೆ ಮಾರುಕಟ್ಟೆ ಅಂತ ಇರುತ್ತೆ, ಮುರುಗನ್ ಚಿತ್ರಮಂದಿರದ ಆಪೋಸಿಟ್ ಒಂದು ರಸ್ತೆ ಇರುತ್ತೆ.
ಹ್ಮ್ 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 ಹ್ಮ್
ಆ ಅದು ವಿನಾಯಕ ಕಾಲೋನಿಗೆ ಸಂಪರ್ಕ ಕಲ್ಪಿಸೋ ರಸ್ತೆ. ಆ ರಸ್ತೆಯ ಪಕ್ಕ ಆ ರಸ್ತೆಯಲ್ಲೇ ಒಂದು ಡಕ್ ನಿರ್ಮಾಣ ಮಾಡ್ಬೇಕಾಗುತ್ತೆ. ಆ ಡಕ್ ಅನ್ನ ಬಿಟ್ಟು ಇನ್ನು ಇಲ್ಲ ಆ ಕಡೆ ಈ ಕಡೆ ಚರಂಡಿಯನ್ನು ನಿರ್ಮಾಣ ಮಾಡಿರ್ತಾರೆ, ಮಧ್ಯದಲ್ಲಿ ಡಕ್ ನ ಹಂಗೆ ಬಿಟ್ಟಿರ್ತಾರೆ. ಅಲ್ಲಿ ನೀರು ಸರಾಗವಾಗಿ ಹರಿಯೋದ ಹರಿದೇನೆ ಅಲ್ಲಿ ನಿಂತಲ್ಲೇ ನಿಂತು ನೀರು ಆ ಗಬ್ಬು ನಾರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಆ ಡಕ್ ನಿರ್ಮಾಣ ಮಾಡಿ ಅಂತ ಹಲವಾರು ಬಾರಿ ಅಲ್ಲಿನ ನಿವಾಸಿಗಳು ಮತ್ತೆ ಹೋರಾಟಗಾರರು ಆ ಸರ್ಕಾರ ಅಧಿಕಾರಿಗಳ ಗಮನಕ್ಕೆ ತಗೊಂಡೋದ್ರು ಅಲ್ಲಿ ಯಾವುದೇ ರೀತಿ ಪ್ರಯೋಜನ ಆಗ್ಲಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಅಂದ್ರೆ ಈಗಾಗ್ಲೇ ಸಾಂಕ್ರಾಮಿಕ ರೋಗಗಳು ಹರಡುವಂತಹ ಭೀತಿಯಲ್ಲಿ ಜನ ಸಹ ಇದ್ದಾರೆ. ಅಂದ್ರೆ ಈ ರೀತಿ ಕೊಳಚೆ ನೀರು ನಿಂತಲ್ಲೇ ನಿಂತಿರೋದ್ರಿಂದ ಸಾಕಷ್ಟು ರೋಗಗಳು ಬರುವಂತಹ ಸಾಧ್ಯತೆ ಇದೆ. ಅಧಿಕಾರಿಗಳು ಯಾಕೆ ಎಚ್ಚೆತ್ತುಕೊಳ್ತಾ ಇಲ್ಲ, ಯಾಕೆ ಕ್ರಮ ಕೈಗೊಳ್ಳದೆ ಹಿಂದೇಟನ್ನ ಹಾಕ್ತಾ ಇದ್ದಾರೆ?
ಹೌದು, ಅಧಿಕಾರಿಗಳು ಯಾಕೆ ಈ ರೀತಿ ಮಾಡ್ತಾ ಇದಾರೆ ಅಂತಾನೆ ಗೊತ್ತಿಲ್ಲ. ಒಟ್ಲೆ ಇಲ್ಲಿ ನೋಡಿದ್ರೆ ಸಾಂಕ್ರಾಮಿಕ ರೋಗಗಳ ಉಗಮ ಸ್ಥಾನ ಆಗಿದೆ ಆ ಒಂದು ಎಲ್ಲೆ. ಅಲ್ಲಿ ಏನಪ್ಪ, ಈಗಾಗ್ಲೇ ಮೈಸೂರು ಜಿಲ್ಲೆಯಲ್ಲಿ ಕಾಲರದಂತ ಮಹಾಮಾರಿ ತಾಂಡವಾಡ್ತಾ ಇದೆ. ತಗಡೂರು ಗ್ರಾಮದಲ್ಲಾಗಿರ್ಬೋದು, ಕೆ ಸಾಲುಂಡಿ ಗ್ರಾಮದಲ್ಲಾಗಿರ್ಬೋದು, ನೂರಕ್ಕೂ ಹೆಚ್ಚು ಮಂದಿ ಅಸ್ವಸ್ಥಗೊಂಡು ಅಡ್ಮಿಟ್ ಆಗಿ ಒಬ್ಬ ಸಾವು ಕೂಡ ಸಂಭವಿಸಿದ್ದಾನೆ ಕೆ ಸಾಲುಂಡಿ, ಇದು ಚಾಮುಂಡೇಶ್ವರಿ ಕ್ಷೇತ್ರದ ಕೆ ಸಾಲುಂಡಿಯಲ್ಲಿ. ಮೈಸೂರು ಜಿಲ್ಲೆಯಲ್ಲಿ ಕಾಲರದಂತ ಮಹಾಮಾರಿ ಆ ತಾಂಡವ ಆಡ್ತಾ ಇದ್ರು ಅಧಿಕಾರಿಗಳು ಈ ಬಗ್ಗೆ ಒಂದು ಸ್ವಚ್ಛತೆಯನ್ನ ಕಾಪಾಡೋದ್ರ ಬಗ್ಗೆ ಅಲ್ಲಿ ಒಂದು ಡಕ್ ನಿರ್ಮಾಣ ಮಾಡಿ ಆ ಗುತ್ತಿಗೆದಾರನ ಭೇಟಿ ಮಾಡಿ ಆ ಕೆಲಸನ ಪೂರ್ಣಗೊಳಿಸೋದ್ರ ಬಗ್ಗೆ ಯಾವುದೇ ರೀತಿ ಕ್ರಮ ವಹಿಸದೇ ಇರತಕ್ಕಂಥ ನಿಜಕ್ಕೂ ಶೋಚನೀಯ. ಆ ಅಧಿಕಾರಿಗಳ ಬೇಜವಾಬ್ದಾರಿತನನೇ ಅಂತ ಹೇಳ್ಬೋದು. ಅಲ್ಲಿ ಆ ವ್ಯಾಪಾರಸ್ಥರಾಗಿರೋ ಬಹಳಷ್ಟು ವರ್ತಕರು ವ್ಯಾಪಾರಸ್ಥರು ಅಲ್ಲಿ ವ್ಯಾಪಾರ ಮಾಡ್ತಾರೆ. ಅಲ್ಲಿ ಆ ಅಲ್ಲಿ ಹೂವು ಮತ್ತೆ ಹಣ್ಣು ಕಾಯಿ ಇನ್ನಿತರ ದಿನಸಿ ಸಾಮಗ್ರಿಗಳ ಆ ಅಂಗಡಿಗಳಿದೆ. ಅಲ್ಲಿಂದ ಕೊಳ್ಳೋದಕ್ಕೆ ಪ್ರತಿನಿತ್ಯ ನೂರಾರು ಸಂಖ್ಯೆಯಲ್ಲಿ ಜನರು ಆ ಆ ಒಂದು ಭಾಗದಲ್ಲಿ ಅಡ್ಡಾಡ್ತಾ ಇರ್ತಾರೆ. ಆ ಒಂದು ಭಾಗದಲ್ಲಿ ಈ ಕಾಲರ ಮತ್ತು ಮಲ ಮಲೇರಿಯಾದಂತ ಡೆಂಗ್ಯೂನಂತ ಸೊಳ್ಳೆಗಳು ಉದ್ಭವ ಆಗಿ ಅಲ್ಲಿನ ಜನರ ಮೇಲೆ ದಾಳಿ ಮಾಡಿ ಮತ್ತೆ ಅಲ್ಲಿನ ನಿವಾಸಿ ಅಲ್ಲಿನ ಆ ವ್ಯಾಪಾರಸ್ಥರು ಮತ್ತೆ ವರ್ತಕರ ಮೇಲೆ ಇದ್ ಮಾಡಿದ್ರೆ ಕಚ್ಚಿದ್ರೆ ಅಲ್ಲಿನ ಸಾಂಕ್ರಾಮಿಕ ರೋಗಗಳು ಬಂದು ಅವ್ರ ಅನಾರೋಗ್ಯಕ್ಕೆ ತುತ್ತಾದ್ರೆ ಯಾರು ಹೊಣೆ ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗಿದೆ.
ಧನ್ಯವಾದ ಮಹಾದೇವ್ ಸ್ವಾಮಿ ನಿಮ್ಮೆಲ್ಲ ಮಾಹಿತಿಗಾಗಿ. ಇದೀಗ ಪುಟ್ಟದೊಂದು ಬ್ರೇಕ್. ಬ್ರೇಕ್ ನ ನಂತರ ಮತ್ತಷ್ಟು ಸುದ್ದಿ ಮುಂದುವರಿಯುತ್ತೆ. ಹ್ಮ್
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
June ಇಪ್ಪತ್ಮೂರರಂದು ಬೆಳಗ್ಗೆ ಆರು ಮೂವತ್ತರಿಂದ ಸಂಜೆ ಐದು ಮೂವತ್ತರವರೆಗೆ ಮಹಾಕಾಲೇಶ್ವರ ಗೋ ಸಂಸ್ಥಾನದ ವತಿಯಿಂದ learning home therapy, health benefits, scientific analysis, Agnihotra kit ನೀಡಲಾಗುವುದು. ಬನ್ನಿ, ನಿಮ್ಮ ಆರೋಗ್ಯ ಮತ್ತು ಅಭ್ಯುದಯವನ್ನ ಸಾಧಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಎಂಟು ಸೊನ್ನೆ ಒಂಬತ್ತು ಐದು ಸೊನ್ನೆ ಆರು ನಾಲ್ಕು ಮೂರು ಮೂರು ಎಂಟು.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
ಬ್ರೇಕ್ ನಂತರ ಸ್ವಾಗತ. ಎಸ್ ಏನು ಟಿ ನರಸೀಪುರ ಪಟ್ಟಣದ ಹಳೆ ಮಾರುಕಟ್ಟೆ ರಸ್ತೆಯಲ್ಲಿ ಅರ್ಧಕ್ಕೆ ನಿಂತಹ ಚರಂಡಿ ಕಾಮಗಾರಿಯಿಂದಾಗಿ ಅನೈರ್ಮಲ್ಯ ತಾಂಡವ ಆಡ್ತಾ ಇದೆ. ಕಾಮಗಾರಿ ಸಹ ಪೂರ್ಣಗೊಂಡಿಲ್ಲ. ಹೀಗಾಗಿ ಕೊಳಚೆ ನೀರು ಸಂಗ್ರಹವಾಗಿರೋದ್ರಿಂದ ಸಾಕಷ್ಟು ಸಮಸ್ಯೆನ ವ್ಯಾಪಾರಸ್ಥರು ಹಾಗೂ ವರ್ತಕರು ಅನುಭವಿಸ್ತಾ ಇದ್ದಾರೆ. ಆರು ತಿಂಗಳಿಂದ ಅಧಿಕಾರಿಗಳ ಗಮನಕ್ಕೆ ತಂದರೂ ಸಹ ಯಾವುದೇ ರೀತಿ ಪ್ರಯೋಜನವಾಗ್ತಾ ಇಲ್ಲ.
ಎಸ್, ಈ ಬಗ್ಗೆ ಮಾತನಾಡೋದಿಕ್ಕೆ ಕಬ್ಬು ಬೆಳೆಗಾರರ ಸಂಘದ ಕಾರ್ಯದರ್ಶಿ ಆಗಿರುವಂತಹ ಪ್ರಸಾದ್ ನಾಯಕ್ ಅವರು ನನ್ನೊಟ್ಟಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ಎಸ್, ಈಗಾಗ್ಲೇ ಸರ್ ಸಾಲುಂಡಿ ಗ್ರಾಮ ಒಂದು ಬೆಸ್ಟ್ ಎಕ್ಸಾಂಪಲ್ ಆಗಿದೆ. ಯಾಕಂತ ಹೇಳಿದ್ರೆ ಕಲುಷಿತ ನೀರು ಸೇವಿಸಿ ಸಾಕಷ್ಟು ಮಂದಿ ಅಸ್ವಸ್ಥರಾಗಿದ್ರು. ಅಂದ್ರೆ ಸಾಂಕ್ರಾಮಿಕ ರೋಗ ಹರಡುವಂತಹ ಭೀತಿಯಿಂದ ಕೆಲವರಿಗೆ ಈಗಾಗ್ಲೇ ಆರೋಗ್ಯದಲ್ಲಿ ಏರುಪೇರಾಗಿದ್ದು ಉಂಟು. ಆದ್ರೆ ಈ ಟಿ ನರಸೀಪುರದಲ್ಲೂ ಕಳೆದ ಆರು ತಿಂಗಳಿಂದ ಈ ಮಾರುಕಟ್ಟೆ ರಸ್ತೆಯಲ್ಲಿ ಚರಂಡಿ ಕಾಮಗಾರಿ ಪೂರ್ಣಗೊಂಡಿಲ್ಲದೆ ಇರೋದು ಒಂದ್ ಕಡೆ ಆದ್ರೆ, ಅಲ್ಲಿ ಕೊಳಚೆ ನೀರು ಸಂಗ್ರಹ ಆಗಿರೋದ್ರಿಂದ ಅಲ್ಲಿ ಸಾಂಕ್ರಾಮಿಕ ರೋಗಗಳು ಹರಡುವಂತಹ ಭೀತಿ ಶುರುವಾಗ್ತಾ ಇದೆ. ಮತ್ತೆ ವ್ಯಾಪಾರಸ್ಥರು, ವರ್ತಕರು ಯಾವ ರೀತಿ ವ್ಯಾಪಾರ ವಹಿವಾಟುವನ್ನ ಮಾಡ್ಬೇಕು ಅಂತ ಅಲ್ಲಿ?
ಮೇಡಮ್, ಅಲ್ಲಿ ವ್ಯಾಪಾರ ಮಾಡಕ್ಕ ದಿನ ಬೆಳಿಗ್ಗೆಯಿಂದ ಸಂಜೆ ತನಕ ಸಾವಿರಾರು ಜನ ಬರ್ತಾರೆ. ಅಲ್ಲಿ ಒಟ್ಟಿಗೆ ಒಂದು ಹತ್ತು ಅಂಗಡಿ ಇದೆ ಒಟ್ಟಿಗೆ ಲೈನ್ ಅಲ್ಲಿ.
ಹ್ಮ್ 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 ಹ್ಮ್
ಅಲ್ಲಿ ಮೋರಿ ಪಕ್ಕನೆ ಮಾಡಿ ಮೋರಿ ಮಾಡಿ ಒಂದ ನಾ ಐದು ಅಡಿ ಆರು ಅಡಿ ಬಿಟ್ಟು ಡಕ್ ಮಾಡ್ಬೇಕಾಯ್ತನ್ನ ದುಡ್ಡು ಇದಾಯ್ತದನ್ನ ಕಿಚ್ಚ ಇಂಜಿನಿಯರ್ ಮತ್ತು ಪುರಸಭೆ ಅಧಿಕಾರಿಗಳೇ ನಿಲ್ಲಸಕ್ಕೆ ಕಾರಣ ಇದಕ್ಕೆ.
ಹ್ಮ್ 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 ಹ್ಮ್
ನಂಬರ್ಗಳು ಎಲ್ಲ ಕಾರಣ ಆಗಿದ್ದಾರೆ ಮೇಡಮ್.
ಹ್ಮ್ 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 ಹ್ಮ್
ಅದರಿಂದ ಅಲ್ಲಿ ಅವತ್ತು ಒಂದು ಅಡಿ ಎರಡು ಅಡಿ ರೋಡ್ ಇದೆ, ರೋಡ್ಗೆ ಡಕ್ ಮಾಡ್ಬೇಕಾಯ್ತು ಅವರು, ಆ ಡಕ್ ಮಾಡ್ಲಿಲ್ಲ. ಆ ಜಾಗ ಬಿಟ್ಟು ರೋಡ್ ನೀರ್ ಮೋರಿನ ಮುಂದಕ್ಕ ಮೋರಿ ಮಾಡ್ಕೊ ಕಂಟಿನ್ಯೂ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆ ಜಾಗದ ಮೇಲಿಂದ ಮೇಲ್ಗಡೆಯಿಂದ ಬಂದ ನೀರೆಲ್ಲ
ಅಂದ್ರೆ ಅಭಿವೃದ್ಧಿ ಹಣ ಬಿಡುಗಡೆ ಆಗಿದೆ, ಆದ್ರೆ ಅಭಿವೃದ್ಧಿ ಕೆಲಸನ ಅಧಿಕಾರಿಗಳು ಮಾಡ್ತಾ ಇಲ್ಲ ಅಂತ
ಮಾಡ್ತಾ ಇಲ್ಲ ಮೇಡಮ್. ಇದು ನಾವು ಪುರಸಭೆ ಅಧಿಕಾರಿಗೆ ಟಿ ಪಿ ಪಿ ಸರ್ಗೂ ನಾವು ಮೂರ್ ತಿಂಗಳಿಂದನೇ ಒಂದು ದೂರ ಹೋಗಿ ಮನವಿ ಕೊಟ್ ಮನವಿಯನ್ನು ಕೊಟ್ಟಿಲ್ಲ, ಬಾಯಲ್ಲಿ ಹೋಗಿ ಹೇಳಿದ್ದು ಮೇಡಮ್ ಹಿಂಗ್ ಆಗಿದೆ, ಇಲ್ಲಿ ಪ್ರಾಬ್ಲಮ್ ಆಗಿದೆ ಹೇಳಿ ಅಂತ.
ಹ್ಮ್ ಹ್ಮ್ ಹ್ಮ್
ನಾನು ಈಗ ಹೊಸ್ದಾಗ್ ಬಂದಿದ್ದೀನಿ, ಇದನ್ನ ಸರಿಪಡಿಸ್ತೀನಿ ಅಂದ್ರು.
ಹ್ಮ್ ಹ್ಮ್
ಅವರು ಏನು ಗಮನ ಹರಿಸಿಲ್ಲ ಮೇಡಮ್.
ಹ್ಮ್ ಹ್ಮ್ ಎಷ್ಟು ತಿಂಗಳಿಂದ ನೀವು ಹೋಗಿ ದೂರ್ ಕೊಟ್ಟಿದ್ದು?
ಮನೆ ಮಳೆ ಬಂದು ಮೊನ್ನೆ ಮಳೆ ಹೋದಾಗ ಬಂದು ತುಂಬಾ ತುಂಬ್ಕೊಂಡು ಒಳಕ್ಕೆ ಅಂಗಡಿಗೆಲ್ಲ ನೀರ್ ನುಗ್ಗಿದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅದ್ರ ನೀರಲ್ಲಿ ಫುಲ್ ತುಂಬ್ಕೊಂಡು ಎನಿ ಟೈಮ್ ನೀರ್ ನಿಂತಿದೆ ಅಲ್ಲಿ ಇವಾಗ ಮೋರಿ ಒಳಗಡೆ ನಿಂತು ಅಲ್ಲಿ ಸೊಳ್ಳೆಗಳು ನಿಂತ್ಕಂದ್ರೆ ಸಾಕು, ಬಂದಂತ ನಿಂತ್ಕಂದ್ರೆ ಹೂ ತಕೊಳಕ್ ಬರ್ತಾರೆ, ಕಾಯಿ ತಕೊಳಕ್ ಬರ್ತಾರೆ, ಹಣ್ಣು ತಕೊಳಕ್ ಬರ್ತಾರೆ, ತರಕಾರಿ ತಕೊಳಕ್ ಬರ್ತಾರೆ.
ಹ್ಮ್ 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 ಹ್ಮ್
ಅಂತವ್ರಿಗೆಲ್ಲ ಸೊಳ್ಳೆಗಳು ಕುಂತು ಕುಂತು ಇದಕ್ಕೆ ನಿಲಕ್ಷ ಕಾರಣ ರೋಗ ಬರಕ ಪುರಸಭೆ ಅಧಿಕಾರಿಗಳೇ ಕಾರಣ ಮೇಡಮ್.
ಹ್ಮ್ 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 ಅಂದ್ರೆ ಅಧಿಕಾರಿಗಳ ಗಮನಕ್ಕೆ ಬಂದಿದೆ, ಆದ್ರೆ ಅವರು ಕ್ರಮ ಕೈಗೊಳ್ತಾನೆ ಇಲ್ಲ.
ಕ್ರಮ ಕ್ರಮಕ್ಕೆ ತಕ್ಕದಿಲ್ಲ ಮೇಡಮ್. ಅಧಿಕಾರಿ ಕ್ರಮಕ್ಕೆ ನಾನೇ ಖುದ್ದಾಗಿ ಹೋಗಿ ಫೋನ್ ಮಾಡಿದ್ದೆ, ಬಂದ್ ಸ್ಪಾಟ್ ನೋಡ್ತೀನಿ ಅಂದ್ರು ಬರ್ಲಿಲ್ಲ. ಮತ್ತೆ ನಾನೇ ಖುದ್ದಾಗಿ ಯಾವ್ದೋ ಮೀಟಿಂಗ್ ಅಲ್ಲಿ ಸಿಕ್ಕಿದ್ರು ಅವರು, ಆಗ್ಲೂ ಹೋಗಿ ಅವ್ರಿಗೆ ಹೇಳಿದ್ರಿ ಮೇಡಮ್, ಅದಕ್ಕವರು ಗಮನ ಹರಿಸಿಲ್ಲ ಮೇಡಮ್.
ಹ್ಮ್ ಹ್ಮ್ ಎಷ್ಟು ದಿನಗಳಿಂದ ಈ ಸಮಸ್ಯೆ ಎದುರಿಸ್ತಾ ಇದ್ದಾರೆ ಅಲ್ಲಿ ಅಂತ?
ಮೇಡಮ್, ಇದು ಸಮಸ್ಯೆ ರೋಡ್ ಆಗಿ ಆರು ತಿಂಗಳಾಗಿದೆ. ನಾವು ಅವ್ರಿಗೆ ಗಮನಕ್ಕೆ ತಂದು ನಿನ್ನೆ ನಾಲ್ಕು ತಿಂಗಳಾಗಿದೆ, ಇನ್ನೂ ಅದ್ರ ಬಗ್ಗೆ ಗಮನ ಹರಿಸಿ. ಎಲೆಕ್ಷನ್ ಬಂತು ಅಂದ್ರೆ ಒಂದ್ಸರಿ ಎಲೆಕ್ಷನ್ ಮುಗಿದಾಯ್ತು, ಮೊದ್ಲೊಂದ್ಸರಿ ಇದಾಯ್ತು ಅಂದ್ರು ಎಲ್ಲ ಆಯ್ತು ಮೇಡಮ್, ಏನಾದ್ರೂ ಗಮನ ಹರಿಸಿಲ್ಲ.
ಹ್ಮ್ ಅಲ್ಲ, ನಾನ್ ನಿಜ ನಾವು ದೃಶ್ಯದಲ್ಲೂ ಸಹ ನೋಡ್ತಾ ಇದ್ವಿ. ಅಂದ್ರೆ ಅಲ್ಲಿ ಕೊಳಚೆ ನೀರು ನಿಂತಲ್ಲೇ ನಿಂತೋಗಿದೆ, ನಿಂತ್ಕೊಳ್ಳೋಕ್ಕೂ ಸಹ ಸಾಧ್ಯ ಆಗ್ತಾ ಇಲ್ಲ.
ಹೌದು,
ಆದ್ರೆ ಅಧಿಕಾರಿಗಳಿಗೆ ಏನ್ ಬಂದಿದೆ ಅಂತ ಕ್ರಮ ಕೈಗೊಳ್ಳದೆ ಈ ರೀತಿ ಯಾಕೆ ಬೇಜವಾಬ್ದಾರಿತನ ತೋರಿಸ್ತಾ ಇದ್ದಾರೆ?
ಬೇಜವಾಬ್ದಾರಿ ಕೆಲಸ ಮಾಡ್ತಿದಾರೆ ಮೇಡಮ್ ಅವರು. ನಾವು ಅಧಿಕಾರಿ ಅದಕ್ಕೆ ಗಮನ ಇವತ್ತು ಸೆಳೆದಿದ್ದೀವಿ. ಅವರು ಮಾಡ್ಲಿಲ್ಲ ಅಂದ್ರೆ ನಿಮ್ಮ ಪುರಸಭೆಗೆ ಬೀಗ ಹಾಕ ಕಾರ್ಯಕ್ರಮ ನಮ್ಮ ಕಬ್ಬು ಬೆಳೆಗಾರ ಸಂಘದಿಂದ ಹಮ್ಮಿಕೊಳ್ಬೇಕಾಯ್ತೆ.
ಹ್ಮ್ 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 ಹ್ಮ್
ತಾಲೂಕಿಂದ ಸುತ್ತಮುತ್ತ ದಿನಾರು ಒಂದ್ ಸಾವಿರ ಎರಡ್ ಸಾವಿರ ಜನ ಬಂದು ತಾಲೂಕಲ್ಲಿ ಬಂದು ಹೋಗ್ತಾರೆ. ಇವರಿಂದ ಟೌನ್ ಅಲ್ಲಿರೋ ರೋಗನು ಹಳ್ಳಿ ತಗೊಂಡು ಅಂಟಿಸ್ಬೇಕಾಗತ್ತೆ ಮೇಡಮ್ ಇವರಿಂದ ನಿರ್ಲಕ್ಷ್ಯದಿಂದ.
ಹ್ಮ್ ಹ್ಮ್
ಆಲ್ರೆಡಿ ಮಲ ಮಲರ ರೋಗಗಳು ಆಸ್ಪತ್ರೆಯಲ್ಲಿ ರೋಗ ಹೆಚ್ಚಾಗ್ತಿದೆ, ಸೊಳ್ಳೆಗಳಿದೆ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಗಮನ ಮಾಡ್ತಾ ಇದ್ದಾರೆ ಮೇಡಮ್.
ಹೌದು. ಹ್ಮ್ ಹ್ಮ್ ಅಂದ್ರೆ ಅಭಿವೃದ್ಧಿ ಹಣವನ್ನ ಏನ್ ಮಾಡ್ತಾ ಇದಾರೆ ಅಂತ ಇವರು ಚರಂಡಿ ಕಾಮಗಾರಿ ಹಂಗೆ ನಿಂತಿದೆ ಅಂತಂದ್ರೆ ಆರ್ ತಿಂಗಳಿಂದ ಸಮಸ್ಯೆ ಎದುರಿಸ್ತಾ ಇದ್ದಾರೆ. ಅಭಿವೃದ್ಧಿ ಹಣ ಬಿಡುಗಡೆ ಆಗಿದ್ದು ಎಲ್ಲೋಯ್ತು ಹಾಗಿದ್ರೆ ಇವ್ರಿಗೆ ಅಂತ.
ಅದೇ ಮೇಡಮ್, ಅಭಿವೃದ್ಧಿ ಆಗಿ ಅದು ಮಾಡಿದ್ದಾರೆ. ಅದು ಸಂಬಂಧಪಟ್ಟ ಯಾರೋ ಕೆಲಸ ವಹಿಸ್ತಾನೆ ಅವನ್ನ ಕರೆದು ಇವರು ಕೆಲಸ ಮಾಡ್ಸಕ್ಕೆ ಇವ್ರಿಗೆ ತಾಕತ್ತಿಲ್ಲ ಮೇಡಮ್.
ಹ್ಮ್ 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 ಹ್ಮ್
ಈಗಿರೋಂಥ ಅಧಿಕಾರಿಗಳೇ ಆಗ್ಲಿ ನಂಬರೇ ಆಗಲಿ ಇವ್ರಿಗೆ ಒಂದು ತಾಕತ್ತಿಲ್ಲ ಮೇಡಮ್.
ಹ್ಮ್ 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 ನೀವು ಅಧಿಕಾರಿಗಳಿಗೆ ಪ್ರತಿಭಟನೆ ಎಚ್ಚರಿಕೆ ಕೊಟ್ಟರು ಸಹ ಅವರು ಕ್ರಮ ಕೈಗೊಳ್ತಾ ಇಲ್ಲ.
ಪತ್ರಿಕೆ ಬಗ್ಗೆ ಎಚ್ಚರಿಕೆ ಕೊಟ್ಟಿಲ್ಲ ಮೇಡಮ್. ಈಗ ನಾವು ಇವತ್ತು ನಿಮ್ಮ ಮಾಧ್ಯಮ ಮುಖಾಂತರ ಹೇಳ್ತಾ ಇದೀವಿ ಅವ್ರಿಗೆ, ಅವ್ರೇನಾದ್ರು ಇದೇ ಇನ್ನೂ ಒಂದು ವಾರ ಹತ್ತು ದಿನ ನೋಡ್ತೀವಿ, ಮಾಡ್ಲಿಲ್ಲ ಅಂದ್ರೆ ನಾವು ಅವರ ಪುರಸಭೆಯ ಆಫೀಸ್ ಮುಂದೆ ಯಾರು ಸಂಬಂಧಪಟ್ಟ ಅಧಿಕಾರಿ ಬರೋವರೆಗೂ ನಾವು ಬೀಗ ಹಾಕಿ ಅಲ್ಲಿಗೆ ಆಫೀಸ್ಗೆ ಬೀಗ ಮುದ್ರಣೆ ಮಾಡ್ತೀವಿ ಮೇಡಮ್.
ಹ್ಮ್ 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 ಓಕೆ, ಧನ್ಯವಾದ ಪ್ರಸಾದ್ ನಾಯಕ್ ನಮ್ಮೊಟ್ಟಿಗೆ ಮಾತನಾಡಿದ್ದಕ್ಕೆ.
ಧನ್ಯವಾದ, thank you madam.
S, ಈಗಷ್ಟೇ ಕಬ್ಬು ಬೆಳೆಗಾರರ ಸಂಘದ ಒಂದು ಕಾರ್ಯದರ್ಶಿಯಾಗಿರುವಂತಹ ಪ್ರಸಾದ್ ನಾಯಕ್ ಅವರು ಸಹ ನಮ್ಮೊಟ್ಟಿಗೆ ಮಾತನಾಡಿದ್ರು. ಅಂದ್ರೆ ನಾವು ಆರು ತಿಂಗಳಿಂದ ಈ ಸಮಸ್ಯೆ ಬಗ್ಗೆ ಅಧಿಕಾರಿಗಳ ಗಮನಕ್ಕೆ ತರ್ತಾ ಇದ್ದೀವಿ, ಆದ್ರೆ ಅಧಿಕಾರಿಗಳು ಮಾತ್ರ ಕ್ರಮ ಕೈಗೊಳ್ತಾ ಇಲ್ಲ. ಅಭಿವೃದ್ಧಿ ಹಣ ಬಿಡುಗಡೆ ಆಗಿದೆ, ಆದ್ರೆ ಕಾಮಗಾರಿ ಮಾತ್ರ ಪೂರ್ಣಗೊಳ್ತಾ ಇಲ್ಲ. ಎಷ್ಟೇ ಗಮನಕ್ಕೆ ತಂದ್ರೂ ಸಹ ಬೇಜವಾಬ್ದಾರಿತನವನ್ನ ತೋರ್ತಾ ಇದ್ದಾರೆ ಹೊರತು ಸಮಸ್ಯೆಯನ್ನ ಬಗೆಹರಿಸುವಂತಹ ಕೆಲಸಕ್ಕೆ ಮುಂದಾಗ್ತಾ ಇಲ್ಲ. ಅಲ್ಲಿ ನಿಂತ್ಕೊಳ್ಳೋಕ್ಕೂ ಸಹ ನಮ್ಗೆ ಆಗೋದಿಲ್ಲ. ವ್ಯಾಪಾರ ವಹಿವಾಟು ಮಾಡೋದಿಕ್ಕೆ ಸಾಕಷ್ಟು ಕಷ್ಟವಾಗ್ತಾ ಇದೆ. ನಾವು ದೃಶ್ಯದಲ್ಲೂ ಕೂಡ ನೋಡ್ತಾ ಇದೀವಿ ಅಲ್ಲಿ ಯಾವ ರೀತಿ ನಿಂತಲ್ಲೇ ನಿಂತಿದೆ ಚರಂಡಿ ನೀರು ಅಂತ. ಒಂದ್ ಕಡೆ ಚರಂಡಿ ಕಾಮಗಾರಿ ಪೂರ್ಣಗೊಂಡಿಲ್ಲ, ಹೀಗಾಗಿ ಕೊಳಚೆ ನೀರೆಲ್ಲವೂ ಕೂಡ ಚರಂಡಿಯಲ್ಲೇ ನಿಂತಲ್ಲೇ ನಿಂತಿರೋದ್ರಿಂದ ಒಂದ್ ಕಡೆ ಸಾಂಕ್ರಾಮಿಕ ರೋಗಗಳು ಹರಡುವಂತಹ ಭೀತಿ ಇದೆ, ಮತ್ತೊಂದು ಕಡೆ ವ್ಯಾಪಾರ ವಹಿವಾಟು ನಡೆಸೋದಿಕ್ಕೂ ಸಹ ವ್ಯಾಪಾರಸ್ಥರು ಮತ್ತೆ ವರ್ತಕರು ಇಬ್ಬರಿಗೂ ಸಹ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಅಧಿಕಾರಿಗಳು ಯಾಕೆ ಇಂತಹ ಸಂದರ್ಭದಲ್ಲಿ ನಿರ್ಲಕ್ಷ್ಯವನ್ನ ತೋರ್ತಾ ಇದ್ದಾರೆ ಅಂತ ಹೇಳಿ ಅಂದ್ರೆ ಈಗಾಗ್ಲೇ ಸಾಂಕ್ರಾಮಿಕ ರೋಗ ಹರಡುವಂತಹ ಭೀತಿ ಎಲ್ಲಾ ಕಡೆ ಇದೆ. ಕಾಲಾರ ಆಗಿರ್ಬೋದು, ಡೆಂಗ್ಯೂ ಆಗಿರ್ಬೋದು, ಪ್ರಕರಣಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಚಿಕ್ಕಮಗಳೂರಲ್ಲೂ ಕೂಡ ಡೆಂಗ್ಯೂ ಪ್ರಕರಣಗಳು ಸಾಕಷ್ಟು ಬೆಳಕಿಗೆ ಬರ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಎಚ್ಚೆತ್ಕೊಳ್ಬೇಕಾಗಿದ್ದು ಅಧಿಕಾರಿಗಳ ಕರ್ತವ್ಯ. ಆದ್ರೆ ಅಧಿಕಾರಿಗಳು ಎಲ್ಲೋ ಒಂದು ಕಡೆ ನಿರ್ಲಕ್ಷ್ಯತನವನ್ನ ತೋರ್ತಾ ಇದ್ದಾರೆ. ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ಕೊಟ್ಟು ಸಮಸ್ಯೆ ಬಗೆಹರಿಸುವಂತಹ ಕೆಲಸವನ್ನ ಮಾಡ್ತಾ ಇಲ್ಲ. ಅಲ್ಲಿರುವಂತಹ ವ್ಯಾಪಾರಸ್ಥರು, ವರ್ತಕರು ಸಾಕಷ್ಟು ಬಾರಿ ಮನವಿ ಕೊಟ್ಟಿದ್ರು ಸಹ ಯಾವುದೇ ಕ್ರಮ ಕೈಗೊಳ್ಳದೆ ಬೇಜವಾಬ್ದಾರಿತನವನ್ನ ತೋರ್ತಾ ಇದ್ದಾರೆ. ಚುನಾವಣೆ ಇದ್ದಂತಹ ಸಂದರ್ಭದಲ್ಲಿ ಚುನಾವಣೆ ಇತ್ತು, ಕೋಡ್ ಆಫ್ ಕಂಡಕ್ಟ್ ಇತ್ತು, ಹಾಗಾಗಿ ಚುನಾವಣಾ ಎಲೆಕ್ಷನ್ ಡ್ಯೂಟಿಗೋಸ್ಕರ ಅಧಿಕಾರಿಗಳು ಹೋಗಿದ್ದಾರೆ ಅಂತೇಳಿ ಒಂದು ನೆಪವನ್ನ ಹೇಳ್ತಾ ಇದ್ರು. ಆದ್ರೆ ಈಗ ಚುನಾವಣೆ ಸಹ ಮುಗ್ದೋಗಿದೆ.
ಫಲಿತಾಂಶ ಕೂಡ ಹೊರಬಂದಿದೆ. ಇಷ್ಟೆಲ್ಲ ಆದ್ರೂ ಅಧಿಕಾರಿಗಳು ಈಗ ಸ್ಥಳಕ್ಕೆ ಭೇಟಿ ಕೊಟ್ಟು ಸಮಸ್ಯೆ ಬಗ್ಗೆ ಹರಿಸುವಂತಹ ಕೆಲಸವನ್ನ ಮಾಡ್ತಾ ಇಲ್ಲ. ಹೀಗಾಗಿ ಕಬ್ಬು ಬೆಳೆಗಾರರ ಒಂದು ಸಂಘದ ಕಾರ್ಯದರ್ಶಿಯಾಗಿದ್ದಂತಹ ಪ್ರಸಾದ್ ನಾಯಕ್ ಅವರು ಕೂಡ ನಮ್ಮ ವಾಹಿನಿ ಮೂಲಕ ಒಂದು ಎಚ್ಚರಿಕೆ ಸಂದೇಶವನ್ನು ಕೊಟ್ಟಿದ್ದಾರೆ. ಅಧಿಕಾರಿಗಳಿಗೆ ಹತ್ತು ದಿನಗಳ ಕಾಲ ಟೈಮ್ ಅನ್ನ ಕೊಡ್ತೀವಿ, ಒಂದ್ ವೇಳೆ ಅವರು ಸ್ಥಳಕ್ಕೆ ಬಂದು ಸಮಸ್ಯೆ ಬಗ್ಗೆ ಹರಿಸ್ಲಿಲ್ಲ ಅಂತ ಹೇಳಿದ್ರೆ ಪುರಸಭೆ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳ ಸ್ಥಳಕ್ಕೆ ಬಂದು ಸಮಸ್ಯೆ ಬಗೆಹರಿಸುವವರೆಗೂ ಕೂಡ ನಾವು ಪ್ರತಿಭಟನೆಯನ್ನ ಮಾಡೇ ಮಾಡ್ತೀವಿ ಅಂತೇಳಿ ಎಚ್ಚರಿಕೆಯನ್ನು ಸಹ ಪ್ರಸಾದ್ ನಾಯಕ್ ಅವರು ಕೊಟ್ಟಿದ್ದಾರೆ.
ಬಂದಾಗ ಈ ಒಂದು ಡ್ರೈನೇಜ್ ಮಾಡಿದ್ದಾರೆ. ಈ ಡ್ರೈನೇಜ್ ಅರ್ಧಕ್ಕೆ ನಿಲ್ಸಿದ್ದಾರೆ. ಅಲ್ಲಿ ಅಲ್ಲಿ ನಿಲ್ಸಿದ್ರೆ ಮಳೆ ತುಂಬಾ ತುಂಬ್ಕತ್ತೆ, ಸೊಳ್ಳೆ ಬುಕ್ಕತ್ತೆ, ಮತ್ತೆ ಇದಾಗುತ್ತೆ, ವ್ಯಾಪಾರಸ್ಥರಿಗೆ ಭಾರಿ ತೊಂದರೆ ಆಯ್ತೈತೆ. ಅದೇನಪ್ಪ ಅಂತಂದ್ರೆ ಅದನ್ನ ಪುರಸಭೆಯವರು ಸ್ವಲ್ಪ ಬಂದು ಅದು ಏನೈತಿ ಎಲ್ಲಿಗೆ ಸ್ಟಾಪ್ ಮಾಡಿದ್ದಾರೆ ಅದನ್ನ ಪೂರ್ಣಗೊಳಿಸಿ ಸ್ವಲ್ಪ ವ್ಯವಸ್ಥೆ ಮಾಡ್ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದಾರೆ.
ಎಷ್ಟ್ ದಿನ ಆಯ್ತು ಇದು ಡ್ರೈನ್ ಆಗಿ?
ಸರ್, ಅದೊಂದೊಂದು ಆರು ತಿಂಗಳಾಗಾಯ್ತು. ಆರು
ಆರ್ ತಿ ಆರ್ ತಿಂಗಳಿಂದ ಯಾರು ಇದನ್ ಬಗ್ಗೆ ಗಮನ ಹರಿಸಿಲ್ಲ.
ಆ ಇದ್ರ ಬಗ್ಗೆ ಇಲ್ಲ. ಸ್ವಚ್ಛತೆಯಿಂದ ಇರ್ಬೇಕು, ನಮ್ಮ ನರಸೀಪುರ ಸ್ವಚ್ಛತೆಯಿಂದ ಕಾಪಾಡಬೇಕು ಅಂತಾರೆ. ಆದ್ರೆ ಇಲ್ಲಿ ಈ ರೀತಿ ಈಗ ನೀವೇ ನೋಡಿ, ಒಂದ್ಸಲ ಮಳೆ ಬಂದಾಗ ಇಲ್ಲಿ ಮೇಲ್ಗಡೆ ಎಲ್ಲ ತುಂಬ್ಕತ್ತದೆ. ಇಲ್ಲೆಲ್ಲ ಮೇಲ್ಗಡೆ ತುಂಬ್ಕೊಂಡಾಗ ಇಲ್ಲೆಲ್ಲ ಫುಲ್ ಗಲೀಜಾಗುತ್ತೆ. ಅದರಿಂದ ತುಂಬಾ ತೊಂದರೆ ಆಗುತ್ತೆ. ಇಲ್ಲಿಂದ ಹೇಳ್ತಾರೆ ಕಾಲರ ಬರುತ್ತೆ, ಅದು ಬರುತ್ತೆ, ಇದು ಬರುತ್ತೆ ಅಂತ ಹೇಳ್ತಾರೆ. ಆದ್ರೆ ಹಾ ಬರ್ತಾ ಇಲ್ಲ. ಸ್ವಲ್ಪ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಇದನ್ನ ನೋಡಿ ಸ್ವಲ್ಪ.
ಇಲ್ಲಿ ಏನಿದೆ ಅಂದರೆ ಮಾರ್ಕೆಟ್ ರೋಡಿನಲ್ಲಿ ಇಲ್ಲಿ ರೋಡ್ ಮಾಡೋದು ಅಗಲೀಕರಣ ಮಾಡಿದ್ದಾರೆ. ಮಾಡಿ ಆಗ ಒಂದು ಮೋರಿ ಮಾಡಿದ್ದಾರೆ. ಮೋರಿ ಇಂದಿರಾ ಕ್ಯಾಂಟೀನಿಂದ ಹಿಡಿದು ಇಲ್ಲಿ ಅನಂತ ಟ್ರೇಡರ್ಸ್ ಅಂತ ಮಾಡಿದ್ದಾರೆ.
ಮುಂದಕ್ಕೆ ಅಲ್ಲೊಂದು ರೋಡ್ ಬಂದಿದೆ, ಆ ರೋಡ್ ಬಿಟ್ಟು ಮುಂದಕ್ಕೆ ಮಾಡಿದ್ದಾರೆ. ಅಲ್ಲೊಂದು ಡಕ್ ಮಾಡಿ ಅಂತ ನಾವು ಹಲವು ಬಾರಿ ಕೇಳೋದಕ್ಕೆ ಮುಂದೆ ಆಮೇಲೆ ಮಾಡ್ತೀವಿ, ಫಸ್ಟ್ ರೋಡ್ ಆಗಲಿ ಬಿಲ್ ಆಗಿಲ್ಲ ಅಂದ್ಬಿಟ್ಟು ಮಾಡದಂಥ ಇಂಜಿನಿಯರ್ ಹೇಳ್ಬಿಟ್ಟು ಹೋದರು. ಈಗ ಸಂಬಂಧಪಟ್ಟ ನಾವು ಪುರಸಭೆಯ ಚೀಫ್ ಇಂಜಿನಿಯರ್ಗೆ ಹೇಳಿದ್ದೀವಿ. ಅವರು ಬಂದು ನಾನು ಮೂರು ತಿಂಗಳಲ್ಲಿ ಹೇಳಿದೆ ಅವ್ರಿಗೆ, ಮೇಡಮ್ ಹಿಂಗಾಗಿದೆ, ಅಲ್ಲಿ ಅಂಗಡಿಗಳಿದೆ, ಅಂಗಡಿಗಳಲ್ಲಿ ನೀರು ನುಗ್ಗುತ್ತೆ ಮಳೆ ಬಂದರೆ, ಮಳೆ ಬರಕ್ಕೆ ಮುಂಚೆ ವ್ಯವಸ್ಥೆ ಮಾಡಿ ಅಂತ ಹೇಳೋದು.
ಇದಾಗಿತ್ತು ಈ ಕ್ಷಣದ ಪ್ರಮುಖ ಸುದ್ದಿಗಳು. ಮತ್ತಷ್ಟು ಹೆಚ್ಚಿನ ಅಪ್ಡೇಟ್ಸ್ ಗಳಿಗಾಗಿ ನೋಡ್ತಾರೆ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.